ಎಲ್ಲ ಮಕ್ಕಳಿಗೂ ಇವತ್ತಿನ ಹಕ್ಕಿ ಬಳಗ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಕ್ಕಳೇ, ನಿಮ್ಮ ಮನೆಯಲ್ಲಿ ಅಪ್ಪ ಅಮ್ಮ ನಿಮಗೆಲ್ಲ ಹೇಳುವಂಥ ಮೊದಲನೇ ಮಾತೇನು ಯೋಚನೆ ಮಾಡ್ತಾ ಇದ್ದೀರಾ? ಓದಿನ ವಿಷಯ ಬಿಟ್ಬಿಡಿ, ತಿನ್ನೋ ವಿಷಯಕ್ಕೆ ಬನ್ನಿ. ತಿನ್ನೋ ವಿಷಯಕ್ಕೆ ಬಂದಾಗ ಅಪ್ಪ ಅಮ್ಮ ಏನು ಹೇಳ್ತಾರೆ? ಫಸ್ಟು ಚಾಕ್ಲೇಟ್ ತಿನ್ಬೇಡ ಅಂತ ಹೇಳ್ತಾರಾ ಅಥವಾ ಚಾಕ್ಲೇಟ್ ಕೊಡಲ್ಲ ಅಂತ ಹೇಳ್ತಾರಾ? ರೀಸನ್ ಏನಿರಬಹುದು? ಹಲ್ಲು ಹಾಳಾಗತ್ತೆ ಅಂತ. ಬರೀ ಚಾಕ್ಲೇಟ್ ತಿನ್ನೋದ್ರಿಂದ ಹಲ್ಲು ಹಾಳಾಗತ್ತಾ? ಮತ್ತು ಹಲ್ಲು ಹಾಳಾದರೆ ಏನೇನೆಲ್ಲ ಆಗತ್ತೆ? ಯಾಕಪ್ಪ ಅಮ್ಮ ಈ ಮಾತು ಹೇಳ್ತಾರೆ? ಇದನ್ನೆಲ್ಲ ನೀವು ಯೋಚನೆ ಮಾಡ್ತಾ ಇರುವಾಗ ಇವತ್ತು ರೇಡಿಯೋ ಮುಂದೆ ಬರೀ ನೀವಷ್ಟೇ ಅಲ್ಲ, ನಿಮ್ಮ ಅಪ್ಪ ಅಮ್ಮನೂ ಸೇರಿಸ್ಕೊಂಡು ಕೂತ್ಕೊಳ್ಳಿ. ಯಾಕೆ ಅಂತಂದರೆ ಇವತ್ತು ನಿಮ್ಮ ಹಲ್ಲಿನ ರಕ್ಷಣೆ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ನಾನು ಮಾತಾಡಿದ್ರೆ ಅದು ಸರಿ ಹೋಗಲ್ಲ. ಸೊ ನಿಮಗೆ direct from the horse's mouth ಅಂತಾರಲ್ಲ, ಹಾಗೆ ಡೆಂಟಿಸ್ಟ್ ಒಬ್ಬರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಅವರೇ ಡಾಕ್ಟರ್ ಶೇಷಪ್ರಸಾದ್ ಸರ್. ನಮಸ್ಕಾರ.
ನಮಸ್ಕಾರ ಮೇಡಮ್.
ದಂತ ವೈದ್ಯರಾದ ಶೇಷಪ್ರಸಾದ್ ಅವರು ನಿಮಗೆ ಹಲ್ಲನ್ನು ಹೇಗೆಲ್ಲ ಕಾಪಾಡ್ಕೊಳ್ಬೇಕು, ಏನೆಲ್ಲ ಇದ್ದರೆ ಹಲ್ಲುಗಳು ತೊಂದರೆ ಅಂತ ಅನಿಸುತ್ತೆ ಅನ್ನೋದ್ರ ಬಗ್ಗೆ ಹೇಳುವಾಗ ಅಪ್ಪ ಅಮ್ಮನ ಕೇಳಿದ್ರೆ ಅಪ್ಪ ಅಮ್ಮ ನಿಮಗೆ ತುಂಬ ರೆಸ್ಟ್ರಿಕ್ಷನ್ಸ್ ಹಾಕೋದು ಕಡಿಮೆ ಆಗತ್ತೆ ಅನಿಸುತ್ತೆ. ಖುಷಿ ಆಯಿತಾ? ಓಕೆ, ಶುರು ಮಾಡೋಣ ಹಾಗಿದ್ರೆ. ಸರ್, ಮಕ್ಕಳಿಗೆ ಹಲ್ಲಿನ ಸಮಸ್ಯೆ ಅಂತಂದಾಗ ಕ್ಯಾವಿಟೀಸ್ ಒಂದೇ ಸಮಸ್ಯೆನಾ ಅಥವಾ ಬೇರೆ ಏನಾದರೂ ಇರುತ್ತಾ?
ಪೇರೆಂಟ್ಸ್ಗೆ ಮೇಯ್ನಾಗಿ ಏನು ಅಂದರೆ, ಚಾಕ್ಲೇಟ್ ತಿಂದರೆ ಹಲ್ಲು ಹುಳುಕಾಗ್ಬಿಡುತ್ತೆ. ನನ್ನ ಹತ್ರ ಬರೋ ಸುಮಾರು ಜನ ಪೇರೆಂಟ್ಸ್ ಹೇಳ್ತಾರೆ, ಡಾಕ್ಟ್ರೇ ನನ್ನ ಮಗ ಚಾಕ್ಲೇಟೇ ತಿನ್ನಲ್ಲ ಅಥವಾ ನನ್ನ ಮಗಳು ಚಾಕ್ಲೇಟೇ ತಿನ್ನಲ್ಲ, ಅವ್ನು ಬರೀ ಬಿಸ್ಕೆಟ್ ತಿಂತಾನೆ, ಚಿಪ್ಸ್ ತಿಂತಾನೆ, ಆದರೂ ಹಲ್ಲು ಹುಳುಕಾಗ್ತಾ ಇದೆ ಯಾಕೆ ಅಂತ. ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪೇರೆಂಟ್ಸಲ್ಲಿ ಚಾಕ್ಲೇಟ್ ಒಂದೇ ಅಲ್ಲ, ಯಾವ ಊಟದ ಪದಾರ್ಥ ತಿಂದರೂ ಅದನ್ನು ನಾವು ಸರಿಯಾಗಿ ಗಮನಿಸದೇ ಇದ್ದರೆ ಅಥವಾ ಸರಿಯಾಗಿ ಬ್ರಷ್ ಮಾಡಲಿಲ್ಲ ಅಂದರೆ ಅದು ಹುಳುಕಾಗತ್ತೆ.
ಓಕೆ,
ಫಸ್ಟ್ ಆಫ್ ಆಲ್ ನಾವು ಒಂದು ನಾವು ನೋಟಿಸ್ ಮಾಡಬೇಕು, ಚಿಕ್ಕ ಮಕ್ಕಳಲ್ಲಿ ಚಾಕ್ಲೇಟ್ ಕೊಡದಿದ್ರೂ ಯಾಕೆ ಹುಳುಕಾಗತ್ತೆ?
ಹ್ಞೂ,
ಊಟ ಮಾಡುವಾಗ ನೀವು ನೋಡಿರ್ಬೋದು, ಮಕ್ಕಳು ಊಟನ ಒತ್ತರಿಸಿಟ್ಕೊಂಡ್ಬಿಡ್ತಾರೆ ದವಡೆಯಲ್ಲಿ.
Correct.
It is called puckering of food. ಅದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಅವರು ತಿನ್ನೋದೇ ಇಲ್ಲ, ಅಷ್ಟು ಸಾಕು ಹುಳುಕಾಗಲಿಕ್ಕೆ.
ಹ್ಞೂ, ಓ
ಅದೇ ಹುಳುಕನ್ನ ಶುರು ಮಾಡಿಬಿಡುತ್ತೆ, ಪ್ರಾರಂಭ ಮಾಡಿಬಿಡುತ್ತೆ. ಇನ್ನೊಂದೇನಾಗುತ್ತೆ, ಹುಳುಕಾದಾಗ ಇನಿಷಿಯಲಿ ನೋವಿರಲ್ಲ, ಪೇರೆಂಟ್ಸ್ ಗಮನಕ್ಕೂ ಅದು ಬರಲ್ಲ. ಯಾವಾಗ ಮಗು ನೋವು ಅಂತ ಹೇಳುತ್ತೋ ಆವಾಗ ಓ ಹುಳುಕಾಗಿದೆ ಅಂತ ಅವರ ಗಮನಕ್ಕೆ ಬರುತ್ತೆ. ಸೊ ನೋವು ಆದರೆ ಹುಳುಕಾಗಿದೆ, ಹುಳುಕು ಅಂದರೆ ನೋವು ಅಂತ ನಮಗೆ ಗೊತ್ತು.
ಹ್ಞೂ, ಹೌದು ಹೌದು,
ಸೊ ಅದಕ್ಕೆ ನಾವೇನು ಅನ್ಕೋತೀವಿ, ಹುಳುಕೇ ದೊಡ್ಡ ಪ್ರಾಬ್ಲಮ್ಮು, ಬೇರೆ ಏನು ತೊಂದರೆನೇ ಇರಲ್ಲ.
ನಿಜ ನಿಜ.
ಈಗ ಮೊದಲಾದರೆ ಅವೇರ್ನೆಸ್ ತುಂಬ ಕೆಳಮಟ್ಟದಲ್ಲಿರ್ತಿತ್ತು, ಈಗ ಎಲ್ಲ ಕಡೆ ಅವೇರ್ನೆಸ್ ಇದೆ.
ಹೌದು, ಹುಳುಕು ತುಂಬ ಕಾಮನ್ ಪ್ರಾಬ್ಲಮ್. ಅದನ್ನು ನಾವು ಡಿ ಕೆ ಅಥವಾ ಕ್ಯಾವಿಟಿ ಅಂತಲೂ ಕರಿತೀವಿ. ಅದಲ್ಲದೆ ನಾವೇನು ಗಮನಿಸಬೇಕು, ವಸಡು, ಗಮ್ ಹೆಲ್ತ್ ಅಂತ ನಾವೇನು ಕರಿತೀವಿ, ಆ ವಸಡಿನ ಒಂದು ಸಂರಕ್ಷಣೆಯು ನಮ್ಮ ಒಂದು ಬಾಧ್ಯತೆ ಆಗುತ್ತೆ.
ಹ್ಞೂ
ವಸಡು ಇಂದ ರಕ್ತಸ್ರಾವ ಆಗೋದು, ಬ್ರಷ್ ಮಾಡಿದಾಗ ಅಥವಾ ಏನಾದ್ರು ಸ್ವಲ್ಪ ಊಟ ಏನಾದ್ರು ತಾಕಿದಾಗ ರಕ್ತಸ್ರಾವ ಆಗೋದು, ಇದು ನಾರ್ಮಲ್ ಅಲ್ಲ, ಇದು ಸಹಜ ಅಲ್ಲ.
ಓಕೆ.
ತಂದೆ ತಾಯಿಗಳು ಇದನ್ನು ಗಮನಿಸತಕ್ಕದ್ದು.
ಹ್ಞೂ
ಈಗ ವಸಡು ನೋಡಿದಾಗ ಅದು ಪಿಂಕ್ ಅಂತ, ಕೋರಲ್ ಪಿಂಕ್ ಅಂತ ಹೇಳ್ತೀವಿ ನಾವು. ಅದು ಫಳಫಳ ಅಂತ ಇರಬೇಕು. ಈಗ ಏನಾದ್ರು ಒಂದು ಕೆಂಪಗಾಗಿರಬಹುದು, ಅಥವಾ ನಾವು ಇನ್ಫ್ಲಮೇಷನ್ ಅಂತ ನಮ್ಮ ಒಂದು ಭಾಷೆಯಲ್ಲಿ ಕರಿತೀವಿ, ಅಥವಾ ಏನಾದ್ರು ಒಂದು ಊತ ಇರ್ಬೋದು, ಅದನ್ನು ಸಹ ಪೇರೆಂಟ್ಸ್ನ ಗಮನಿಸಬೇಕಾಗತ್ತೆ.
ಹ್ಞೂ ಓಕೆ.
ಈಗ ನಾನು ಹೇಳ್ದಂಗೆ ಇನ್ನೊಂದ್ಸಲಿ, ಹುಳುಕು ಫಸ್ಟ್ ಪ್ರಾಬ್ಲಮ್ ಆದರೆ ಗಮ್ ಡಿಸೀಸ್ ಅಥವಾ ಈ ವಸಡಿನ ಒಂದು ಸಮಸ್ಯೆ ಏನು ಹೇಳ ಇರುತ್ತೆ, ಅದು ಸೆಕೆಂಡ್ ಮೋಸ್ಟ್ ಕಾಮನ್ ಪ್ರಾಬ್ಲಮ್. ಇದಲ್ಲದೆ ಹಲ್ಲುಗಳು ಸರಿಯಾಗಿ ಹುಟ್ಟುತ್ತಾ ಇವೆಯಾ?
ಹ್ಞೂ
ಈಗ ಏನನ್ನತ್ತೆ, ಹಾಲು ಹಲ್ಲು ತುಂಬ ಚೆನ್ನಾಗಿತ್ತು, ಈಗ ಬಂದಿದ್ದ ಹಲ್ಲು ವಕ್ರವಾಗಿ ಬಂದ್ಬಿಟ್ಟಿದೆ ಡಾಕ್ಟ್ರೇ ಅಂತ ಸುಮಾರು ಜನ ನನಗೆ ತಂದೆ ತಾಯಿಗಳು ಹೇಳ್ತಾರೆ.
ವಕ್ರ. <laughs>
ಅದನ್ನು ನಾವು ಮೊದಲನೇ ಗಮನಿಸಿದರೆ ಅದನ್ನು ಸರಿ ಮಾಡ್ಬೋದು, ಚಿಕ್ಕ ವಯಸ್ಸಿನಲ್ಲೇ ಸರಿ ಮಾಡ್ಬೋದು.
ಹ್ಞೂ ಓಕೆ.
ಸೊ ಹಲ್ಲುಗಳು ಸರಿಯಾಗಿ ಹುಟ್ಟುತ್ತಾ ಇದೆಯಾ, ಅದು ಸೊಟ್ಟ ಪಟ್ಟ ಅಡ್ಡಾದಿಡ್ಡಿ ಬರ್ತಾ ಇದೆಯಾ, ಅದನ್ನು ಒಂದು ನೋಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಅತಿ ಕಾಮನ್ ಪ್ರಾಬ್ಲಮ್ ಮಕ್ಕಳಲ್ಲಿ ಅಂದರೆ ರಾತ್ರಿ ನಿದ್ದೆ ಮಾಡುವಾಗ ಮೌತ್ ಬ್ರೀದಿಂಗ್ ಅಂತ ನಾವು ಕರಿತೀವಿ.
ಹಲ್ ಕಡಿಯೋದು.
ಅಂದರೆ ಬಾಯನ್ನು ತೆಗೆದು ಅವರು ಉಸಿರಾಡ ಶ್ವಾಸವನ್ನು ತಗೊಳ್ತಾರೆ.
ಕರೆಕ್ಟ್ ಕರೆಕ್ಟ್.
ಹಾಗೆ ಮಾಡುವಾಗ ಕೂಡ ಗಮ್ ಪ್ರಾಬ್ಲಮ್ಮು ಮತ್ತು ಹಲ್ಲಿನ ಪ್ರಾಬ್ಲಮ್ ಆಗೋ ಸಾಧ್ಯತೆಗಳಿದೆ. ಅದು ಈವನ್ ಬೆಳವಣಿಗೆ ಕೂಡ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಅದು ಅಡಿನಾಯ್ಡ್ಸ್ ಇರಬಹುದು ಅಥವಾ ಬೇರೆ ಏನೋ ಒಂದು ಪ್ರಾಬ್ಲಮ್ ಇರ್ಬೋದು. ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತ ಕರಿತೀವಿ. ಅಂದರೆ ಮೂಗಿನ ಒಂದು ಒಳಗಿನ ಮೂಳೆಯಿಂದ ಸ್ವಲ್ಪ ಅದು ಆ ಕಡೆ ಈ ಕಡೆ ಹೋಗಿದ್ರೆ ಅದು ಉಸಿರಾಡಲಿಕ್ಕೆ ತೊಂದರೆ ಆಗ್ಬೋದು. ಸೊ ಇದೆಲ್ಲ ಸ್ವಲ್ಪ ಪೇರೆಂಟ್ಸ್ ಗಮನಿಸತಕ್ಕದ್ದು.
ಹ್ಞೂ ಹ್ಞೂ
ಇನ್ನು ಬಾಯಿ ಒಳಗೆ ನೋಡಿದರೆ ಬಾಯಲ್ಲಿ ಬರೀ ಹಲ್ಲೊಂದೇ ಇಲ್ಲ, ನಮಗೆ ಗೊತ್ತು. ಹಲ್ಲು ಜೊತೆ ಏನಿದೆ, ಹಲ್ಲು ಜೊತೆ ನಮ್ಮ ಮ್ಯೂಕಸ್ ಮೆಂಬ್ರೇನ್ ಅಂತ ಏನು ಹೇಳ್ತೀವಿ, ಒಳ ಪದರ ಅದಿದೆ, ನಾಲಿಗೆ ಇದೆ, ಅದನ್ನು ನಾವು ಗಮನಿಸತಕ್ಕದ್ದು.
ಹೌದು
ಕೆಲವು ಮಕ್ಕಳಲ್ಲಿ ಹುಣ್ಣಾಗೋದು ಬಹಳ ಸಹಜ.
ಹೌದು, ಬಾಯಿ ಹುಣ್ಣಾಗತ್ತೆ.
ರಿಕರೆಂಟ್ ಆಪ್ಟಸ್ ಸ್ಟೊಮಟೈಟಿಸ್ ಅಂತ ನಾವು ಕರಿತೀವಿ, ಅದನ್ನು ಬಾಯಿ ಹುಣ್ಣು ಅಂತ ನಾವು ಕನ್ನಡದಲ್ಲಿ ಕಾಮನ್ ಆಗಿ ಹೇಳ್ತೀವಿ.
ಹ್ಞೂ
ಡಾಕ್ಟ್ರೇ, ನನ್ನ ಮಗುಗೆ ತುಂಬ ಉಷ್ಣ ಆಗೋಗಿದೆ, ಯಾವಾಗಲೂ ಹುಣ್ಣಾಗತ್ತೆ ಅನ್ನೋದು ಒಂದು ಸಾಮಾನ್ಯವಾದ ಒಂದು ಅಂಡರ್ಸ್ಟ್ಯಾಂಡಿಂಗು, ನಂಬಿಕೆ.
ಹೌದು.
ಆದರೆ ಅದರ ಬೇರೆ ಕಾರಣಗಳೇ ಇರಬಹುದು, ಅದನ್ನು ನಾವು ಗಮನಿಸಬೇಕಾಗತ್ತೆ.
ಹ್ಞೂ
ಈಗ ನಾನು ವಸಡು ಬಗ್ಗೆ ಮಾತಾಡಿದೆ, ಹಲ್ಲಿನ ಬಗ್ಗೆ ಮಾತಾಡಿದೆ, ಬಾಯಿ ಹುಣ್ಣಿನ ಬಗ್ಗೆ ಮಾತಾಡಿದೆ. ಬೈಫಿಟ್ ಟಂಗ್ ಅಂತ ಕರಿತೀವಿ ಅಥವಾ ಆ್ಯಂಕೈಲೋಗ್ಲಾಸಿಯಾ ಅಂತ ಕರಿತೀವಿ. ಆ್ಯಂಕೈಲೋಗ್ಲಾಸಿಯಾ ಅಂದರೆ ಏನಂದರೆ ನಾಲಿಗೆನ ಸಂಪೂರ್ಣವಾಗಿ ಮಗು ಆಚೆ ಹಾಕ್ಲಿಕ್ಕಾಗಲ್ಲ ಅಥವಾ ಮೇಲೆ ಮುಟ್ಸ್ಲಿಕ್ಕಾಗಲ್ಲ ಅಂಗಳ ಅಂಗಳನ. ಅದನ್ನು ನಾವು ನೋಡಬೇಕಾಗತ್ತೆ. ಕೆಲವು ಸಲ ಮಗು ಸರಿಯಾಗಿ ಮಾತಾಡದೇ ಇರ್ಬೋದು, ಎಸ್ಪೆಷಲಿ ಈ ಸ್ವರಗಳನ್ನ ಟಾ ಡಾ ಸಾ ಅನ್ನೋ ಸ್ವರಗಳು ಸರಿಯಾಗಿ ಹೇಳದೇ ಇರ್ಬೋದು, ಲಿಸ್ಪಿಂಗ್ ಅನ್ನೋ ಒಂದು ಇರ್ಬೋದು.
ಹಾಂ ಹಾಂ
ಅದನ್ನು ಯಾಕೆ ಆಗ್ತಾ ಇದೆ ಅಂತ ಮೊದಲೇ ನಾವು ಗಮನಿಸಿದರೆ ಅದನ್ನು ನಾವು ಸರಿ ಮಾಡಬಹುದು.
ಓಕೆ.
ಓಕೆ.
ಸೊ ಇಷ್ಟು ವಿಷಯ ಇದೆ, ಇನ್ನೂ ಹೇಳ್ತಾ ಹೋದರೆ ಸುಮಾರಿದೆ.
ಹಾಂ, ಕೆಲವು ಮಕ್ಕಳು ಈಗ ಸ್ಮೈಲ್ ಮಾಡೋಕ್ಕೆ ನಾಚ್ಕೊಳ್ತಾರೆ, ಕ್ರಿಕೆಟ್ ಸ್ಮೈಲ್ ಅಂತ ಹೇಳ್ತೀವಿ.
ಆದರೆ ಹೌದು ಹೌದು ಅದೇನಾಗುತ್ತೆ, ಅದೇ ಪಿಯರ್ ಇನ್ಫ್ಲೂಯೆನ್ಸ್ ತುಂಬ ಇರುತ್ತೆ. ಮಕ್ಕಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಮುಖ್ಯ. ಈಗ ಒಂದು ಮಗು ಯಾವುದೋ ಒಂದು ಕಾರಣಕ್ಕೆ ಸರಿಯಾಗಿ ನೆಗ್ತಾ ಇಲ್ಲ ಅಥವಾ ಒಂದು ಕರೆಕ್ಟ್ ರಿಯಾಕ್ಷನ್ ಕೊಡ್ತಿಲ್ಲ ಅಂದರೆ ಅದಕ್ಕೇನು ಕಾರಣ ಅಂತ ನಾವು ನೋಡಬೇಕಾಗತ್ತೆ. ಯಾರೋ ಅವ್ರ ಫ್ರೆಂಡ್ಸ್ ಇರ್ಬೋದು ಅಥವಾ ಅವರ ಗ್ರೂಪಲ್ಲಿ ಯಾರೋ ಇರ್ಬೋದು, ಅವರು ಏನು ಹಲ್ಲುಬ್ಬ ಅಥವಾ ಹಲ್ಲುಬ್ಬಿ ಅಂತ ರೇಗಿಸ್ತಾ ಇರ್ಬೋದು, ಅಥವಾ ಬೇರೆ ಏನೋ ಒಂದು ಹೆಸರಿಟ್ಟು ಕರಿತಾ ಇರ್ಬೋದು. ಸೊ ಇದನ್ನು ಪೇರೆಂಟ್ಸ್ ಗಮನಿಸಬೇಕು.
ಹ್ಞೂ.
ಆ್ಯಂಡ್ ಪೇರೆಂಟ್ಸ್ ಒಂದೇ ಅಲ್ಲ, ಪೋಷಕರು ಗಮನಿಸಲೇ ಗಮನಿಸಬೇಕು. ಬಟ್ ಜೊತೆಗಿರೋ ಗುರುಗಳು, ಟೀಚರ್ಸ್ ಕೂಡ ಗಮನಿಸಿ ಏನಾಗಿದೆ ಅಂತ ನೋಡಿದರೆ ಇದನ್ನು ನಾವು ಸರಿಪಡಿಸಬಹುದು.
ಓಕೆ.
ಇದನ್ನು ಹೇಗೆ ಮಾಡಬಹುದು? ಒಂದು, regular dental checkup camps in schools.
ಹ್ಞೂ.
ಈಗ ಶಾಲೆಗಳಲ್ಲೇ ಇವಾಗ ಮಾಡ್ತಾ ಇದ್ದಾರೆ ಸುಮಾರು ಶಾಲೆಗಳಲ್ಲಿ. ಆರು ತಿಂಗಳಿಗೊಂದ್ಸಗೋ ವರ್ಷಕ್ಕೊಂದ್ಸಕ್ಕೋ ನಾವು ಕ್ಯಾಂಪ್ಸ್ ಮಾಡಿದರೆ, ಓ ಏನು ತೊಂದರೆ, ಯಾರೋ ಒಬ್ಬರು ಸರ್ಟಿಫೈಡ್ ಡಾಕ್ಟರ್ ಡೆಂಟಿಸ್ಟ್ ಬಂದು ನೋಡಿ, ಓ ಈ ಥರ ತೊಂದರೆ ಇದೆ, ನೀವು ನಿಮ್ಮ ಒಂದು ದಂತವೈದ್ಯರನ್ನು ಸಲಹೆ ತಗೊಳ್ಳಿ ಅಂತ ಹೇಳಿ ಮಾಡಿದಾಗ ಸುಮಾರು ವಿಷಯಗಳನ್ನ ನಾವು ಅಥವಾ ಸುಮಾರು ಪ್ರಾಬ್ಲಮ್ಸ್ನ ಮೊದಲೇ ನಾವು ಅದನ್ನು ಅಡ್ರೆಸ್ ಮಾಡ್ಬೋದು ಅಂತ ನಂಗೆ ಅನಿಸುತ್ತೆ ಮೇಡಮ್.
ಈ ಹಾಲು ಹಲ್ಲು ಅಂತ ನೀವು ಮಾತಾಡ್ತಾ ಇದ್ರಿ.
ಹೌದು
ಹಾಲು ಹಲ್ಲಿನ ಬಗ್ಗೆ ಮಾತಾಡುವಾಗ ಬಹುಶಃ ಮಕ್ಳಿಗೆ ಗೊತ್ತಾಗಲ್ಲ, ದೊಡ್ಡವ್ರಿಗೆ ಗೊತ್ತಾಗತ್ತೆ ಅನಿಸುತ್ತೆ.
ಹೌದು.
ಎಷ್ಟೋ ವರ್ಷಗಳಾದರೂ ಮಗು ಹಲ್ಲು ಬೀಳಲ್ಲ. ಅಯ್ಯೋ ನಮ್ಮ ಮಗುಗೆ ಹಾಲಲ್ಲಿ ಹಾಗೆ ಉಳ್ಕೊಂಡು ಬಿಟ್ಟಿದೆ ಅಂತ ಹೇಳ್ಕೊಳ್ಳೋದು, is it a proud thing?
ಅದನ್ನು ಕೆಲವರು ಲಕ್ಕಿ ಚಾರ್ಮ್ ಅಂತ ಅಂದ್ಕೊಳ್ಳೋ ಒಂದು
Correct. <laughs>
ಅದು ತಪ್ಪು ಕಲ್ಪನೆ ಅಂತ ನಾನು ಹೇಳ್ತೀನಿ. ಹಾಲು ಹಲ್ಲು ಒಂದೇ ಅಲ್ಲ, ನನ್ನ ಹತ್ರ ಎಷ್ಟೋ ಜನ ಪೇಷಂಟ್ಸ್ ಬರ್ತಾರೆ, ಹೇಳ್ತಾರೆ, ಡಾಕ್ಟ್ರೇ ನನಗೆ ವಕ್ರವಾಗಿರೋ ಹಲ್ಲಿಂದ ನನಗೆ ತುಂಬ ಲಕ್ಕು, ಅದನ್ನು ದಯವಿಟ್ಟು ನೀವು ಮುಟ್ಟಬೇಡಿ ಅಂತ ಹೇಳೋ ಒಂದು ಪರಿಸ್ಥಿತಿನೂ ನಾವು ನೋಡಿದ್ದೀವಿ. ಇದೆಲ್ಲ ಈ ಒಂದು ಸೈನ್ಸ್ ಎರಾಲಿ ಇದೆಲ್ಲ ತುಂಬ ಮೂಢನಂಬಿಕೆಗಳು ಅಂತ ನನಗೆ ಅನಿಸುತ್ತೆ, ಸುಳ್ಳು. ಈಗ ಹಾಲು ಹಲ್ಲು ವಿಷಯ ನೀವು ಕೇಳಿದ್ರಲ್ಲ ಮೇಡಮ್, ಈಗ ನಾವು ಒಂದು ಏನು ಗಮನಕ್ಕೆ ತಗೋಬೇಕು ಅಂದರೆ, ಪ್ರತಿಯೊಂದು ವ್ಯಕ್ತಿಲೂ ಹಾಲು ಹಲ್ಲು ಅಥವಾ ಅದನ್ನು ಡೆಸಿಡಿಯಸ್ teeth ಅಥವಾ ಮಿಲ್ಕ್ teeth ಅಂತ ನಾವು ಕರಿತೀವಿ, ಅದು ಇಪ್ಪತ್ತು ಹಲ್ಲುಗಳಿರುತ್ತೆ.
ಹ್ಞೂ. ಓಕೆ.
ಆ ಇಪ್ಪತ್ತು ಹಲ್ಲುಗಳು ಬಿದ್ದು ಮೂವತ್ತೆರಡು ಹಲ್ಲಾಗಿ ಪರ್ಮನೆಂಟ್ teeth ಮಾರ್ಪಡುತ್ತೆ.
ಓಕೆ.
ಈ ಕೆಲವರು ನನಗೆ ಹೇಳ್ತಾರೆ, ಆ ಹಲ್ಲು ಬೀಳೋದೇ ಇಲ್ಲ ಡಾಕ್ಟ್ರೇ ನನ್ನ ಮಗಂಗೆ ಅಥವಾ ಮಗಳಿಗೆ, ನೀವು ನೋಡಿ ಅಂತ. ಅದೇನಾಗುತ್ತೆ, ಸುಮಾರು ಪೋಷಕರಿಗೆ ಯಾವುದು ಹಾಲು ಹಲ್ಲು ಯಾವುದು ಪರ್ಮನೆಂಟ್ ಹಲ್ಲು ಅಂತ ಸ್ವಲ್ಪ ಡೌಟು.
ಹ್ಞೂ.
ಆಮೇಲೆ ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಹಲ್ಲು ಬೀಳಲೇ ಇಲ್ಲ, ಎಲ್ಲ ಹಲ್ಲು ಹುಟ್ಟುಬಿಟ್ಟಿದೆ ಅಂತ ಕೆಲವರು ಬಂದು ಹೇಳ್ತಾರೆ.
ಹ್ಞೂ.
ಇನ್ನು ಕೆಲವರು ಹೇಳ್ತಾರೆ ಇಲ್ಲ ಕೆಲವು ಬಿದ್ದಿದೆ ಕೆಲವು ಹುಟ್ಟಿಲ್ಲ ಅಂತ.
ಹ್ಞೂ.
ಸೊ ಈ ಥರ ನಾನಾ ರೀತಿಯಾದ ಒಂದು ರೋಗ ರೋಗಿಗಳನ್ನ ನಾವು ಪೇಷಂಟ್ಸನ್ನ ನಾವು ಕಾಣಬಹುದು. ಹಾಲು ಹಲ್ಲು ಸಾಮಾನ್ಯವಾಗಿ ಗಂಡು ಮಕ್ಕಳಲ್ಲಿ ಸ್ವಲ್ಪ ಲೇಟಾಗಿ ಬೀಳುತ್ತೆ, ಹೆಣ್ಣು ಮಕ್ಕಳಲ್ಲಿ ಸ್ವಲ್ಪ ಬೇಗ ಬೀಳುತ್ತೆ.
ಓಕೆ.
ಒಂದು ಆ್ಯಾವ್ರೇಜ್ ಲ ತೊಗೊಂಡ್ರೆ ನಾವು years anywhere between five and half to six years ಇಂದ ಹಿಡಿದು ಹದಿಮೂರು ವರ್ಷದ ತನಕ ಈ ಹಾಲು ಹಲ್ಲುಗಳು ಒಂದೊಂದಾಗಿ ಬೀಳುತ್ತೆ.
ಹ್ಞೂ ಹ್ಞೂ ಓಕೆ.
ಈ ಮುಂದಿನ ಹಲ್ಲುಗಳು ಬೇಗ ಬೀಳ್ತವೆ, ಹಿಂದಿನ ಹಲ್ಲುಗಳು ದವಡೆ ಹಲ್ಲುಗಳು ಸ್ವಲ್ಪ ಲೇಟಾಗಿ ಬಿದ್ದು ಆ ಜಾಗದಲ್ಲಿ ಪರ್ಮನೆಂಟ್ ಹಲ್ಲುಗಳು ಹುಟ್ಟುತ್ತವೆ.
ಹ್ಞೂ
ಸೊ ಹದ್ ಹನ್ನೆರಡರಿಂದ ಹದಿಮೂರು ವರ್ಷ ಆದ ನಂತರವೂ ಯಾವುದೋ ಒಂದು ಹಲ್ಲು ಬಿದ್ದಿಲ್ಲ ಅಂತ ಯಾರು ಪೋಷಕರಿಗೆ ಅನಿಸಿದ್ರೆ, ಪೇರೆಂಟ್ಸಿಗೆ ಅನಿಸಿದ್ರೆ ಖಂಡಿತ ಅದನ್ನು ಡೆಂಟಿಸ್ಟ್ ಹತ್ರ ನೀವು ತೋರಿಸ್ಬೇಕಾಗತ್ತೆ. ಯಾಕೆ ಯಾಕೆ ಬಿದ್ದಿಲ್ಲ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಒಳಗಡೆ ಹಲ್ಲು ಇದೆಯೋ ಇಲ್ವೋ ಅಥವಾ ಹಲ್ಲೇ ಇಲ್ವೋ.
ಓಕೆ.
ಈ ಕೆಲವು ಸಲ ಪರ್ಮನೆಂಟ್ ಹಲ್ಲೇ ಬೆಳೆದಿರಲ್ಲ, ಅದು ಬೆಳೆದಿದೆಯೋ ಇಲ್ವೋ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ.
ಹ್ಞೂ
ಈಗ ಹಾಲು ಹಲ್ಲು ಮೇಲಿಟ್ಕೊಂಡು ಒಳಗಡೆ ಪರ್ಮನೆಂಟ್ ಇತ್ತಿದ್ದು ಅದರ ಸುತ್ತ ಏನಾದರೂ ಸಿಸ್ಟ್ ಅಂತ ನಾವು ಕರಿತೀವಿ, ಆ ಥರ ಏನಾದ್ರು ತೊಂದರೆಗಳಾಗಿ ಮೂಳೆ ಒಳಗಿನ ಮೂಳೆಗೆ ತೊಂದರೆ ಆಗೋ ಸಾಧ್ಯತೆಗಳು ಉಂಟು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಒಂದು ಎಕ್ಸ್ರೇ ಮೂಲಕ ನಾವು ನೋಡಿ ಏನು ತೊಂದರೆ ಅಂತ ಹೇಳಿ ಅದನ್ನು ನಾವು ಸರಿಪಡಿಸಬಹುದು.
ಓಕೆ. ಈಗ ನೀವು ಹೇಳ್ತಾ ಇದ್ರಿ ಹದಿಮೂರು ವರ್ಷಕ್ಕೆ ಎಲ್ಲ ಪರ್ಮನೆಂಟ್ ಹಲ್ಲು ಬರುತ್ತೆ ಅಂತ.
ಹೌದು,
ಹಾಗಿದ್ದಾಗ ಮಗುನ first visit to the dentist ಯಾವಾಗಿರಬೇಕು?
ನಮ್ಮ ಪುಸ್ತಕದ ಪ್ರಕಾರ ಮಗುವಿಗೆ ಮೊದಲ ಹಲ್ಲು ಬಂದ ತಕ್ಷಣ ನೀವು ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗಬೇಕು ಅಂತ ಇರೋದು.
ಓ ಓಕೆ.
ವೆಸ್ಟರ್ನ್ ಕಂಟ್ರೀಸಲ್ಲಿ ಹಂಗೆ ಮಾಡ್ತಾರೆ. ಆದರೆ ನಮ್ಮ ದೇಶದಲ್ಲಿ ಅದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಾನು ಹೇಳೋದು ಕನಿಷ್ಠ ಪಕ್ಷ ಒಂದು ಹದಿನೆಂಟು ತಿಂಗಳು, ಅಂದರೆ ಒಂದು ಎರಡು ಎರಡೂವರೆ ವರ್ಷದಷ್ಟೊತ್ತಿಗೆ ಎಲ್ಲ ಹಲ್ಲುಗಳು ಬಂದಿರುತ್ತೆ ಮಕ್ಕಳಿಗೆ. ಅಂದರೆ ನಾನೊಂದು ನಾರ್ಮಲ್ ಚೈಲ್ಡ್ ಬಗ್ಗೆ ಮಾತಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಕನಿಷ್ಠ ಪಕ್ಷ ಒಂದು ಎರಡು ಮುಕ್ಕಾಲಿಂದ ಮೂರು ವರ್ಷದ ಒಳಗೆ ಆರು ಫಸ್ಟ್ ವಿಸಿಟ್ ಡೆಂಟಿಸ್ಟಿಗೆ ಆಗಬೇಕು. ಅದು ಇನ್ನೊಂದೇನು ಮಾಡ್ಕೊಂಡ್ಬಿಡ್ತಾರೆ ಪೇರೆಂಟ್ಸ್ ಅಂದರೆ, ನೀನು ಊಟ ಮಾಡಲ್ಲ ತಾನೇ, ನಾನು ಡಾಕ್ಟರ್ ಹತ್ರ ಹೋಗಿ ನಿಮಗೆ ಇಂಜೆಕ್ಷನ್ ಕೊಡಿಸ್ತೀನಿ, ನಾನು ಡಾಕ್ಟರ್ ಹತ್ರ ಹೋಗಿ ನಿಂಗೆ ಇಂಜೆಕ್ಷನ್ ಕೊಟ್ಟು ಹಲ್ಲು ತೆಗಿಸ್ತೀನಿ, ನಿಂಗೆ ನೋವಾಗತ್ತೆ ಅಂತ ಒಂದು ಈ ಗುಮ್ಮ ಬಂತು ಅಂತ ಹೇಳೋರಲ್ಲ, ಅದೇ ಥರ ಒಂದು ಇದು ಒಂದು ಗುಮ್ಮನ ಕತೆ.
ಕರೆಕ್ಟ್. ಹೌದು ಹೌದು.
ಅದನ್ನು ಹೇಳಿ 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 ಹೆದರಿಸ್ಬಿಟ್ಟು ಮಕ್ಕಳಿಗೆ ಅವರು ಡೆಂಟಿಸ್ಟು ಅಥವಾ ವೈಟ್ ಕೋಟ್ ನೋಡಿದರೆ ಒಂದು ಮೂರು ಕಿಲೋಮೀಟ್ರ್ ದೂರ ಓಡೋಗ್ತಾರೆ. ಸೊ ಇದನ್ನು ನಾವು ಮಾಡಬಾರ್ದು. ಸೊ ಮಗುನ ಮೊದಲಿಂದ ನಾವು ಒಂದು ಡಾಕ್ಟರ್ ಹತ್ರ ಅಥವಾ ಒಂದು ದಂತವೈದ್ಯರ ಹತ್ರ ಕರ್ಕೊಂಡು ಬಂದರೆ ಅದಕ್ಕೂ ಒಂದು ಅಕ್ಲಮಟೈಸ್ ಆಗುತ್ತೆ. ಓ, ಈ ಥರ ಒಂದು ಎನ್ವಿರಾನ್ಮೆಂಟ್ ಇರುತ್ತೆ, ಓ ನಮಗೇನು ಮಾಡಲ್ಲ ಡಾಕ್ಟ್ರು, ಅವರು ನಮ್ಮನ್ನು ನೋಡಿ ಈ ಥರ ಇದು ಒಂದು ಔಷಧಿ ಕೊಟ್ಟು ಕಳಿಸ್ತಾರೆ ಅಂತ ಒಂದು ಒಂದು ಭಾವನೆ ಬರುತ್ತೆ ಮಕ್ಕಳಲ್ಲಿ.
ಹ್ಞೂ
So I strongly recommend at least ಕನಿಷ್ಠ ಪಕ್ಷ ಒಂದು ಮೂರು ವರ್ಷಕ್ಕಾದರೂ ತೊಂದರೆ ಇರಲಿ ಇಲ್ಲದೇ ಇರಲಿ, ಎಲ್ಲ ಸರಿಗಿದೆಯೋ ಇಲ್ವೋ ಅಂತ ಫಸ್ಟ್ ವಿಸಿಟ್ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ.
ಎಲ್ಲ ಡಾಕ್ಟ್ರು ನಿಮ್ಮ ಥರ ಅಡ್ವೈಸ್ ಕೊಟ್ಬಿಟ್ರೆ ಡೆಂಟಿಸ್ಟ್ ಹತ್ರ ಮಕ್ಕಳು ಧಾರಾಳವಾಗಿ ಬರ್ತಾರೆ.
<laughs>
ಯಾಕೆಂದರೆ ನೀವು ಹೇಳಿದ್ರಿ ಆಗಲೇ, ಬರೀ ಚಾಕ್ಲೇಟ್ ತಿಂದರೆ ಹಲ್ಲು ಹಾಳಾಗಲ್ಲ, ಏನೇ ಫುಡ್ ತಿಂದರೂ ಆಗತ್ತೆ ಅಂತ.
ಹೌದು ಮೇಡಮ್, ಹೌದು.
ಸೊ ಮಕ್ಕಳಿಗೊಂಥರ ಖುಷಿಯಾಗಿರುತ್ತೆ, ನೋಡಿದ್ಯಾ ಡಾಕ್ಟ್ರ್ ಅಂಕಲೇ ಹೇಳಿದ್ರು ಚಾಕ್ಲೇಟ್ ತಿನ್ಬೋದಂತೆ ಅಂತ.
ಹೌದು, ಖಂಡಿತ. ಇನ್ನೊಂದು ನಾನೇನು ಹೇಳ್ತೀನಿ ಅಂದರೆ, ತುಂಬ ಮಕ್ಕಳಿಗೆ ಸಿ ಮಕ್ಕಳು ಚಾಕ್ಲೇಟ್ ತಿಂದರೆ ನಾನು ಯಾರು ನಾವು ತಿನ್ನೋಕ್ಕಾಗತ್ತಾ? ತಿನ್ನಲೇಬೇಕು ಮಕ್ಕಳು ಚಾಕ್ಲೇಟ್, ಆದರೆ ಒಂದು ಶಿಸ್ತಿನಲ್ಲಿ ತಿನ್ನಲಿ ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ನಾನು ಪೇರೆಂಟ್ಸಿಗೆ ಏನು ಹೇಳ್ತೀನಿ, ನೀವು ಏನು ಬೇಕಾದರೂ ಕೊಡಿ, ಆದರೆ ಕೊಟ್ಟ ತಕ್ಷಣ ಒಂದು ಬಾಯಿ ಮುಕ್ಕಳಿಸೋದು, ಒಂದು ಬ್ರಷ್ ಮಾಡಿಸೋದು, ಆ ಒಂದು ಅಭ್ಯಾಸನ ನೀವು ಕಲ್ಟಿವೇಟ್ ಮಾಡಿ ಮಕ್ಕಳಲ್ಲಿ. ಎಷ್ಟು ಒಂದು ಬ್ರಷ್ನ ಒಂದು ಒಂದು ಪೆನ್ಸಿಲ್ ಬಾಕ್ಸಲ್ಲಿ ಕೂಡ ಇಟ್ಕೊಂಡು ಹೋಗ್ಬೋದು ಮಕ್ಕಳು, ಅದನ್ನು ಒಂದು ಬ್ಯಾಗಲ್ಲಿ ಕ್ಯಾರಿ ಮಾಡ್ಬೋದು.
ಹೌದು ಹೌದು.
ಸೊ ಸ್ಕೂಲಲ್ಲಿ ಇವಾಗ ಎಲ್ಲ ಸ್ಕೂಲ್ಗಳಲ್ಲೂ ಅನುಕೂಲಗಳಿದೆ. ಅವರು ಊಟ ಮಾಡಿದ ನಂತರ ಪೇಸ್ಟು ಗೀಸ್ಟು ಏನೂ ಬೇಡ, ಸುಮ್ಮನೆ ಒಂದ್ಸಲಿ ಲೈಟಾಗಿ ಬ್ರಷ್ ಮಾಡಿ ಬಾಯಿನ ಕ್ಲೀನ್ ಮಾಡ್ಕೊಂಬಿಟ್ರೆ ಈ ಹುಳುಕಾಗೋ ಒಂದು ಸಾಧ್ಯತೆ almost eighty to ninety percent ಕಡಿಮೆ ಆಗಿಬಿಡುತ್ತೆ.
ಓಕೆ.
ಮಲಗಕ್ಕೆ ಮುಂಚೆ ಎಸ್ಪೆಷಲಿ ಬ್ರಷ್ ಮಾಡಿಸಿದ್ರೆ parents, most of the problems can be avoided.
ಈಗ ನೀವು ಹೇಳ್ತಾ ಇರೋದ್ರಿಂದ ಒಂದು ಮೇಯ್ನ್ ಕ್ವಶನ್ ನನಗೆ, ಬ್ರಷ್ ಟ್ವೈಸ್ ಎ ಡೇ ಅಂತ ಹೇಳ್ತಾರೆ ಈಗಿನ ಡಿಸಿಪ್ಲಿನ್ ಪ್ರಕಾರ.
ಹೌದು ಮೇಡಮ್, ಹೌದು,
ಸ್ಕೂಲಲ್ಲೂ ಅದನ್ನು ಹೇಳ್ಕೊಡ್ತಾರೆ, ಬೆಳಗ್ಗೆ ರಾತ್ರಿ ಬ್ರಷ್ ಮಾಡಬೇಕು ಅಂತ.
ಕರೆಕ್ಟ್,
And flossing is the new added one. ಇವಾಗ ವಾರಕ್ಕೊಂದ್ಸಲಿ ಫ್ಲಾಸ್ ಮಾಡಿ ಅಂತ ಹೇಳ್ತಾರೆ.
ಹೌದು, ಕರೆಕ್ಟ್ ಕರೆಕ್ಟ್. ದಿನಾನೂ ಮಾಡಬೇಕು, ಆ್ಯಕ್ಚುಲಿ ಆಫ್ಟರ್ ಎವ್ರಿ ಮೀಲ್ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ ಹ್ಞೂ
ಬಟ್ ನಮ್ಮ ಒಂದು ಕಾಲ ಅವಕಾಶ ಅದನ್ನೆಲ್ಲ ನೋಡಿಕೊಂಡು ನಾನು ಹೇಳೋದು ನನ್ನ ಪೇಷಂಟ್ಸ್ಗೆ, ಕನಿಷ್ಠ ಪಕ್ಷ ರಾತ್ರಿ ಮಲಗಕ್ಕೆ ಮುಂಚೆ ಯಾರು ಒಂದ್ಸಲಿ ಮಾಡಿ, at least that will take care of lot of issues ಅಂತ ನನ್ನ ಒಂದು ಇದು.
Okay.
ನೀವೇನೋ ಕೇಳ್ತಿದ್ರಿ ಮೇಡಮ್.
ಹಾಂ, ಸೊ ಈ ಇದಿಷ್ಟೇ ಅಲ್ದಿರ, ಅಂದರೆ ಟ್ವೈಸ್ ಎ ಡೇ ಬ್ರಷ್ ಮಾಡೋದು, ಫ್ಲಾಸ್ ಮಾಡೋದು ಅಲ್ದಿರ ಬೇರೆ ಏನೇನು ಕೇರ್ ತಗೋಬೇಕಾಗತ್ತೆ ಟು ಅವಾಯ್ಡ್ ಡೆಂಟಿಸ್ಟ್?
ಮೇನಾಗಿ ನಾವು ಫ್ಲೋರೈಡ್ ಅಂತ ಒಂದು ಅಂಶ ಇದೆ.
ಹ್ಞೂ
ಆ ಫ್ಲೋರೈಡ್ ಅನ್ನೋ ಅಂಶನ ನಾವು ಯೂಸ್ ಮಾಡಿದಾಗ ಮಕ್ಕಳಲ್ಲಿ ಈ ಕ್ಯಾವಿಟೀಸ್ ಆಗೋದು, ಡಿ ಕೆ ಆಗೋದು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ ಅಂತ ಒಂದು ಸ್ಟಡೀಸ್ ಇದೆ.
ಓಕೆ.
ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ.
ಹ್ಞೂ
ಈ ಫ್ಲೋರೈಡ್ ಅನ್ನೋದು ಒಂದು ಟೂತ್ಪೇಸ್ಟ್ಗಳಲ್ಲೇ ಇದೆ, ಮೌತ್ ವಾಶ್ಗಳಲ್ಲಿದೆ. ಸೊ ನಾವು ಏನು ಗಮನಿಸಬೇಕು, ಟೂತ್ಪೇಸ್ಟ್ ತೊಗೊಳ್ಳುವಾಗ ಯಾವ ಟೂತ್ಪೇಸ್ಟು ಮಕ್ಕಳಿಗೆ ಉಪಯೋಗಕರ ಅಂತ ನಾವು ನೋಡಬೇಕು. ಮನೇಲಿ ಯಾವುದೋ ಪೇಸ್ಟ್ ತಂದಿದ್ದೆ, ಅದೇ ಪೇಸ್ಟೇ ಮಕ್ಕಳಿಗೂ ನಾನು ಯೂಸ್ ಮಾಡಿಸ್ತೀನಿ, ಅದು ಒಂದು ತಪ್ಪಾಗತ್ತೆ.
ಹ್ಞೂ
ಸೊ ನಾವೇನು ಅಂದರೆ ಈ ಟೂತ್ ಪೇಸ್ಟಲ್ಲಿ ಬೇರೆ ಬೇರೆ ಥರ ಇದೆ.
ಹ್ಞೂ
ಈಗ ಎರಡರಿಂದ ಆರು ವರ್ಷದ ಮಕ್ಕಳಿಗೆ ಒಂದು ಟೂತ್ ಪೇಸ್ಟು, ಆರು ವರ್ಷದ ಮೇಲ್ಪಟ್ಟದ ಆರರಿಂದ ಹದಿನಾಲ್ಕು ವರ್ಷದ ತನಕ ಒಂದು ಟೂತ್ ಪೇಸ್ಟು, ಆ ಥರ ಒಂದು ಇದೆ.
ಹ್ಞೂ ಹ್ಞೂ
ಆ ಫ್ಲೋರೈಡ್ ಕಂಟೆಂಟ್ ಅನ್ನೋದನ್ನು ನಾವು ನೋಡಿ ಆ ಟೂತ್ ಪೇಸ್ಟ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ.
ಓಕೆ
ಈಗ ಇನ್ನೊಂದೇನು ಬಂದಿದೆ ಅಂದರೆ ಮೌತ್ ವಾಶ್ ಒಂದು ಖಂಡಿತ ಮಾಡ್ಬೋದು. ನಾನೇನು ರೆಕಮೆಂಡ್ ಮಾಡ್ತೀನಿ ಅಂದರೆ ಉಪ್ಪು ನೀರು, ಉಗುರುಬೆಚ್ಚ ನೀರಿನಲ್ಲಿ ಉಪ್ಪು ಹಾಕಿ ಚೆನ್ನಾಗಿ ಬಾಯಿ ಮುಕ್ಕಳಿಸಿದ್ರೆ ಸುಮಾರು ಗಮ್ಮಿನ ಪ್ರಾಬ್ಲಮ್, ವಸಡಿನ ತೊಂದರೆಗಳು ಕಡಿಮೆ ಆಗ್ತವೆ.
ಓಕೆ.
ಆಮೇಲೆ ಮಸಾಜಿಂಗ್ ಆಫ್ the gums ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ
ನಾವು ವಸಡನ್ನು ತಿಕ್ಕಬೇಕು, ನಾಲ್ಗೆನೂ ತಿಕ್ಕಬೇಕು, ಬರೀ ಹಲ್ಲು ಉಜ್ಜಿಬಿಟ್ರೆ ಆಗಲ್ಲ.
ಓಕೆ
ಈಗ ಏನಂದರೆ ಬೇರಿರೋದು, ಫೌಂಡೇಶನ್ ಇರೋದು ವಸಡಲ್ಲಿ. ಸೊ ಅದನ್ನು ನಾವು ಮಸಾಜ್ ಮಾಡಿ ಈ ಒಂದು ನಾನು ಹೇಳಿದ್ದ ಒಂದು ಟೂತ್ಪೇಸ್ಟ್ you ಯಾವ್ದಾದ್ರು ಯೂಸ್ ಮಾಡಿ, ಆಮೇಲೆ ಒಂದು ಈ ಸಾಲ್ಟ್ ವಾಟರ್ ಗಾರ್ಗಲ್ ಮಾಡಿದರೆ ಸುಮಾರು ಸಮಸ್ಯೆಗಳು ಕಡಿಮೆ ಆಗ್ತವೆ ಅಂತ ನನ್ನ ಒಂದು ಅನಿಸಿಕೆ.
ಓಕೆ. ಈಗ ನೀವು ಹೇಳ್ತಾ ಇದ್ರಿ ಬ್ರಷ್ ಮಾಡೋದು ಅಂತ.
ಏನು ತಿಂದ ಮೇಲೂ ಬ್ರಷ್ ಮಾಡೋದು ಒಳ್ಳೆಯದು ಅಂತ.
ಒಳ್ಳೆಯ ಅಭ್ಯಾಸ.
ಬಟ್ ಬ್ರಷಿಂಗಿಂದಾಗಿ ಈ ಎನಾಮೆಲ್ ಕೋಟಿಂಗು ಫೇಡ್ ಆಗಿಬಿಡತ್ತೆ ಅನ್ನೋದೊಂದು.
ಹಾಂ, ಇದು ಹೌದು. ಒಂದು ರೈಟ್ ಬ್ರಷಿಂಗ್ ಟೆಕ್ನಿಕ್ ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕು.
ಹ್ಞೂ
ಆಮೇಲೆ ರೈಟ್ ಬ್ರಷ್. ಇವಾಗ ಮಕ್ಕಳಿಗೆ ಅನ್ನೋದು ಬೇಬಿ ಬ್ರಷ್ಗಳಿದೆ, ಸಾಫ್ಟ್ ಬ್ರಷ್ಗಳಿದೆ, ಸೂಪರ್ ಸಾಫ್ಟ್ ಬ್ರಷ್ಗಳಿದೆ. ಈಗ ಅವರು ಡಾಕ್ಟ್ರ್ ಹತ್ರ ಹೋದರೆ ಅವರ ಒಂದು ಹಲ್ಲಿನ ಒಂದು ಪರಿಸ್ಥಿತಿ ನೋಡಿ ಅಥವಾ ಅವರ ವಸಡಿನ ಒಂದು ಹೆಲ್ತ್ ನೋಡಿ ಡಾಕ್ಟ್ರ್ ಹೇಳ್ತಾರೆ, ನೀವು ಈ ಪೇಸ್ಟು ಅಥವಾ ಈ ಬ್ರಷ್ನೇ ಯೂಸ್ ಮಾಡಿ, ಅದನ್ನು ಹೆಂಗೆ ಬ್ರಷ್ ಮಾಡಬೇಕು, ಅಡ್ಡಡ್ಡ ತಿಕ್ಕಬೇಡಿ, ರೌಂಡ್ ಆ್ಯಂಡ್ ರೌಂಡ್ ಬ್ರಷ್ ಮಾಡಿ, ಮೇಲೆ ಕೆಳಗೆ ಮಾಡಿ ಅಂತ.
ಹ್ಞೂ
ಆಮೇಲಿಂದ ಕೆಲವರು ಕೆಲವು ಪೇರೆಂಟ್ಸ್ ಏನಂದರೆ ತುಂಬಾ ಬ್ರಷ್ ಮಾಡಿಸ್ತಾರೆ, ಅದು ಬೇಡ ಅಂತ ಹೇಳಿ ಇವಾಗ ಒಂದು ಮೂರ್ನಾಲ್ಕು ನಿಮಿಷ ಬ್ರಷ್ ಮಾಡಿಬಿಡೋದು, ಸಿಕ್ಕಾಪಟ್ಟೆ ಹಲ್ಲು ಉಜ್ಬಿಡೋದು, ಅದರಿಂದ ತೊಂದರೆ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾವುದನ್ನೇ ಮಾಡಿದರೆ ಒಂದು correct technique, correct method and correct equipment use ಮಾಡಿ ಮಾಡಿದರೆ ಅದು ಏನು ತೊಂದರೆ ಬರಲ್ಲ ಅಂತ ನನ್ನ ಒಂದು ಅನಿಸಿಕೆ.
ಈ ಕೆಲವೊಂದು ಸೀರಿಯಸ್ ಟಾಪಿಕ್ಸ್ ಬಗ್ಗೆ ನಾವು ಮಾತಾಡೋದಾದರೆ, ಒಂದು ಸೆನ್ಸಿಟಿವ್ teeth, ಎರಡನೇದು ಕ್ಲೆಫ್ಟ್ ಲಿಪ್.
ಈ ಕ್ಲೆಫ್ಟ್ ಲಿಪ್, ಕ್ಲೆಫ್ಟ್ ಪೆಲೆಟ್ ಅನ್ನೋದು ಹುಟ್ಟಿದಾಗೆ ಗೊತ್ತಾಗುತ್ತೆ.
ಹ್ಞೂ
ಸೊ ನಾವು ಅದನ್ನು ಯೂಶ್ವಲಿ ಮಕ್ಕಳಲ್ಲೇ ಮಾಡಿಬಿಡ್ತಾರೆ ಸರ್ಜರಿನ.
ಓಕೆ. ಹ್ಞೂ
ಅದನ್ನು ಈಗ ನಾನು ನೋಡಿರೋ ಪ್ರಕಾರ ಹುಟ್ಟಿದಾಗಲೇ ಮೆಟರ್ನಿಟಿ ಹೋಮ್ಸಲ್ಲಿ, ನರ್ಸಿಂಗ್ ಹೋಮ್ಗಳನ್ನೇ ಆ ಪ್ರಾಬ್ಲಮ್ನ ಅಡ್ರೆಸ್ ಮಾಡಿಬಿಡ್ತಾರೆ. ಈಗ ಸುಮಾರು ಎನ್ ಜಿ ಒಸು ಇದನ್ನು ಅಡ್ರೆಸ್ ಮಾಡ್ತಾ ಇದ್ದಾರೆ. ಅದಕ್ಕೇನು ದುಡ್ಡು ಖರ್ಚು ಮಾಡೇ ಅದನ್ನು ಮಾಡಬೇಕು ಅಂತ ಇಲ್ಲ, ಸುಮಾರು ಫಂಡಿಂಗ್ ಇದೆ. ಈಗ ಕ್ಲೆಫ್ಟ್ ಲಿಪ್ನ ಮತ್ತು ಕ್ಲೆಫ್ಟ್ ಪೆಲೆಟ್ನ ತಕ್ಷಣ ಆಪ್ರೇಟ್ ಮಾಡಿ ಇದನ್ನು ಸರಿ ಮಾಡಿಬಿಡ್ಬೋದು.
ಹ್ಞೂ
ಸೊ ಅದನ್ನು ನಾವು ಡಾಕ್ಟ್ರಿಗೆ ಹೇಳಿದರೆ ಡಾಕ್ಟ್ರೇ ಹೇಳ್ತಾರೆ ನಮಗೆ, ಹುಟ್ಟಿದಾಗ ಪೀಡಿಯಾಟ್ರಿಷಿಯನ್ ಬಂದು ನೋಡಿ ಇದನ್ನು ಮಾಡಿ ಅಂತ ಹೇಳ್ತಾರೆ. ಅದನ್ನು ಸರಿ ಮಾಡಿದರೆ ಯಾವ ಥರದ ಸಮಸ್ಯೆಯೂ ಇರಲ್ಲ.
ಡಸ್ it need ಆಮೇಲೆ ಗಮ್ ಸರ್ಜರಿ ಅದು ಎಲ್ಲ ಬೇಕಾಗತ್ತೆ ಅದು?
ಇಲ್ಲ ಮೇಡಮ್, ಒಂದ್ಸಲಿ ಮಾಡಿಬಿಟ್ರೆ ಅಫ್ಕೋರ್ಸ್ ರಿಲ್ಯಾಪ್ಸ್ ಚಾನ್ಸಸ್ ಕೆಲವು ಮಕ್ಕಳಲ್ಲಿದೆ, ಅಂದರೆ ತಿರ್ಗಾ ಅದು ಬರೋ ಸಾಧ್ಯತೆಗಳಿದೆ.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಅಟ್ ಎ ಲೇಟರ್ ಡೇಟ್ ಅವ್ರನ್ನ ತಿರ್ಗಾ ಅಡ್ರೆಸ್ ಮಾಡಿ ಅದನ್ನು ಕ್ಲೋಸ್ ಮಾಡ್ತಾರೆ, ಏನು ತೊಂದರೆ ಆಗಲ್ಲ. ಕೆಲವು ಸಲ ಏನಾಗುತ್ತೆ, ಸಿವಿಯರ್ ಕ್ಲೆಫ್ಟ್ ಇದ್ದರೆ ಸ್ವಲ್ಪ ಗ್ರೋತ್ ಅಲ್ಲಿ ಪ್ರಾಬ್ಲಮ್ ಆಗಬಹುದು. ಅಂದರೆ ಇವಾಗ ಈ ಮೂಳೆಗಳು ಮ್ಯಾಕ್ಸಿಲಾ ಆ್ಯಂಡ್ ಮ್ಯಾಂಡಬುಲಾ ನಾವೇನು ಹೇಳ್ತೀವಿ, ಮೇಲಿನ ಒಂದು ಮೂಳೆ ಕೆಳಗಿನ ಒಂದು ಮೂಳೆ, ಅದರಲ್ಲಿ ಸ್ವಲ್ಪ ತೊಂದರೆ ಆಗಬಹುದು. ಯೂಶಲಿ ಮೇಲಿನ ಮೂಳೆಗೆ ತೊಂದರೆ ಆಗುತ್ತೆ. ಅದನ್ನು ಸಹ ನಾವು ಅವ್ರ ಗ್ರೋತ್ ಫೇಸಲ್ಲಿರುವಾಗ ಅದನ್ನು ಸರಿ ಮಾಡೋ ಒಂದು ಸಾಧ್ಯತೆ ಇರುತ್ತೆ.
ಹಾಂ, ನೆಕ್ಸ್ಟ್ ಸೆನ್ಸಿಟಿವ್ teeth.
ಮಕ್ಕಳಲ್ಲಿ ಯೂಶಲಿ ಸೆನ್ಸಿಟಿವ್ teeth ಅಂದರೆ ಕ್ಯಾವಿಟಿನೇ.
ಓಕೆ.
ಈಗ ದೊಡ್ಡವರಲ್ಲಿ ಸೆನ್ಸಿಟಿವ್ teeth ಅಂದರೆ ಲಾಸ್ ಆಫ್ ಎನಾಮೆಲ್ ಆಗ್ಬೋದು. ಮಕ್ಕಳಲ್ಲಿ ಯೂಶಲಿ ಲಾಸ್ ಆಫ್ ಎನಾಮೆಲ್ ನಾವು ನೋಡಲ್ಲ.
ಹ್ಞೂ
ಸೊ ಸೆನ್ಸಿಟಿವ್ teeth ಹೇಳ್ತಾ ಇದೆ ಮಗು ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಹುಳುಕಾಗಿದೆ ಅಥವಾ ಏನೋ ತೊಂದರೆ ಆಗಿದೆ ಅಂತಲೇ ಅರ್ಥ.
ಹ್ಞೂ
ದೊಡ್ಡವರಲ್ಲಿ ಬೇರೆ ಥರ ಆಗುತ್ತೆ. ಅಂದರೆ ಪರ್ಮನೆಂಟ್ teeth ಬಂದ ಮೇಲೆ ಮಕ್ಕಳಿಗೆ ತುಂಬ ಉಜ್ಜಿಬಿಟ್ಟಿರ್ಬೋದು, ಅದು ಸೌದೋಗಿರ್ಬೋದು, ಅಥವಾ ನಾ ಹೇಳ್ದಂಗೆ ಒಂದು ಕ್ಯಾವಿಟಿ ಆಗಿರ್ಬೋದು. ಈ ಥರ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಇದ್ದಾಗ ಸೆನ್ಸಿಟಿವ್ teeth ಆಗುತ್ತೆ. ಅದಕ್ಕೆ ನಾನು ಮೊದಲೇ ಹೇಳ್ದಂಗೆ ರೈಟ್ ಬ್ರಷಿಂಗ್ ಟೆಕ್ನಿಕ್ ಅನ್ನೋದು ಬಹಳ ಮುಖ್ಯ ಆಗುತ್ತೆ.
ಇನ್ನೊಂದು ವಿಷಯ ಅಂತಂದರೆ, ಈ ಹಲ್ಲುಗಳನ್ನು ಉಜ್ಜುವಾಗ ಮಕ್ಕಳು ಕೆಲವೊಂದು ಸರಿ ಈ ಟಂಗ್ ಕ್ಲೀನ್ ಮಾಡುವಾಗ ಒಳನಾಲಿಗೆ ಏನು ಹೇಳ್ತೀವಿ, ಅಂಗಳಕ್ಕೆ ತಾಕಿಸ್ಕೊಳ್ಳೋ ಅಂಥದ್ದು ಅಥವಾ ಹಲ್ಲಿನ ಮಧ್ಯಕ್ಕೆ ಸಿಕ್ಕಾಕೊಳ್ಳೋ ಅಂಥದ್ದು ಇಂಥದ್ದೆಲ್ಲ ಇರುತ್ತಲ್ಲ, ಆವಾಗ is it will it cause a serious problem? ತುಂಬ ಗಮನ ಹರಿಸ್ಬೇಕಾದಂಥ ಅಂಶನ.
Not really, but ನಾನೇನು ಹೇಳೋದು ಅಂದರೆ ಟಂಗ್ ಕ್ಲೀನರ್ಸ್ ಎಲ್ಲ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ.
ಓಕೆ
ಬ್ರಷ್ನಲ್ಲೇ ಕ್ಲೀನ್ ಮಾಡ್ಕೋಬೋದು.
ಓಕೆ
ನೀವು ಒಂದೇ ಬ್ರಷ್ನಲ್ಲಿ ಮಾಡೋದಕ್ಕೆ ಬೇಡ ಅಂದರೆ ಎರಡು ಬ್ರಷ್ ಇಟ್ಕೋಬೋದು.
ಹ್ಞೂ
ಒಂದು ಟಂಗ್ ಕ್ಲೀನಿಂಗಿಗೆ ಇಟ್ಕೋಬೋದು, ಇನ್ನೊಂದನ್ನು ಹಲ್ಲನ್ನ ಉಜ್ಜಲಿಕ್ಕೆ ಇಟ್ಕೋಬೋದು. ಈ ಶಾರ್ಪ್ ಟಂಗ್ ಕ್ಲೀನರ್ಸ್ ಇದೆಯಲ್ಲ, ಅದನ್ನು ನಾನು I don't recommend.
ಹ್ಞೂ
Especially metal tongue cleaners ಎಲ್ಲ ಬರುತ್ತೆ, ಅದು ತುಂಬ ಕಾಸ್ ಆಫ್ ಇಂಜುರಿ, ಅದರಿಂದ ಹಜಾರ್ಡ್ ಇರುತ್ತೆ. ಸೊ ಮಕ್ಕಳಿಗೆ ಅದನ್ನು ಕೊಡೋದು ಒಂದು ಸರಿಯಲ್ಲ ಅಂತ ನನ್ನ ಒಂದು ಭಾವನೆ.
ಎಲೆಕ್ಟ್ರಿಕ್ ಟೂತ್ ಬ್ರಷ್ ಬಗ್ಗೆ ಹೇಳಿ.
ಹಾಂ, electric tooth brush is highly recommended.
Okay,
Especially ಮಕ್ಕಳಿಗೆ ಅಂತಲೇ ಎಲೆಕ್ಟ್ರಿಕ್ ಟೂತ್ ಬ್ರಷಸ್ ಇವಾಗ ಬೇಕಾದಷ್ಟು ಕಂಪ್ನಿಯಿಂದ ಬರುತ್ತೆ. ಅದೇನಾಗುತ್ತೆ, ನೀವು ಹೇಳ್ದಂಗೆ ಈ ಜಾಸ್ತಿ ಒತ್ತಡ ಕ್ರಿಯೇಟ್ ಮಾಡಲ್ಲ. ಈಗ ಹೆಂಗೋ ಉಜ್ಬಿಟ್ಟೆ ನಾನು, ಹೆಂಗೋ ಒತ್ತಬಿಟ್ಟೆ, ಅದೆಲ್ಲ ಆಗಲ್ಲ. ಅದೊಂದು ಸ್ಟಿಪ್ಯುಲೇಟೆಡ್ ಆರ್ ಪಿ ಎಮ್ಮಲ್ಲಿ ಸುತ್ತಾ ಇರುತ್ತೆ. ಮಗು ಅದನ್ನು ಸುಮ್ಮನೆ ಇಟ್ಕೊಂಡು ಹೋದರೆ ಅದು ಒಂದು ಕ್ಲೀನ್ ಮಾಡುತ್ತೆ, ಅದ್ರ ಜೊತೆಗೆ ಗಮ್ಮು ಕ್ಲೀನ್ ಆಗುತ್ತೆ, ಖುಷಿನೂ ಇರುತ್ತೆ.
ಅದ್ರ ಜೊತೆ ಖುಷಿ ಇರುತ್ತೆ.
ಯಾಕಂದರೆ ಅವು ನಿದ್ದೆಗಣ್ಣಲ್ಲಿ ಸುಮ್ಮನೆ ಹಿಂಗೆ ಇಟ್ಕೊಂಡು ಹೋದರೂ ಅದು ಕ್ಲೀನ್ ಮಾಡ್ಕೊಂಡು ಹೋಗುತ್ತೆ ಎಲ್ಲ ಕಡೆ.
ಹ್ಞೂ ಹ್ಞೂ
So I recommend electric tooth brushes for children.
ಹ್ಞೂ ಇನ್ನು ವಿಸ್ಡಮ್ teeth ಬಗ್ಗೆ, ಯೂಶ್ವಲ್ ಆಗಿ ಮಗು ಹಲ್ಲು ನೋವು ಅಂತಂದ ತಕ್ಷಣ ಇಷ್ಟು ಬೇಗ ವಿಸ್ಡಮ್ teeth ಬಂದ್ಬಿಟ್ಟಿದೆ ಅನ್ಸುತ್ತೆ, ಅದು ನಮಗೂ ಆಗಿತ್ತು ಬಿಡು ಅಂತ ಹೇಳಿ ತೇಲ್ಸ್ಬಿಡು ಅಂಥದ್ದು ಇರತ್ತಲ್ಲ.
ಹೌದು, ವಿಸ್ಡಮ್ teeth ಅನ್ನೋದು ಮೂರನೇ ದವಡೆ ಹಲ್ಲಿಗೆ ವಿಸ್ಡಮ್ teeth ಅಂದರೆ ನಮ್ಮ ಬುದ್ಧಿ ಬಂದ ಮೇಲೆ ಆ ಹಲ್ಲು ಬರೋದ್ರಿಂದ ಬುದ್ಧಿ ಹಲ್ಲು ಅನ್ಕೋತೀವಿ. ಸುಮಾರು ಜನ ಅದು ಬುದ್ಧಿಗೆ ಕನೆಕ್ಟ್ ಮಾಡಿಬಿಡ್ತಾರೆ, ಆ ಥರ ಏನೂ ಇಲ್ಲ. ವಿಸ್ಡಮ್ teeth ಯೂಶ್ವಲಿ ಹದಿನೆಂಟು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಬರುತ್ತೆ.
ಹ್ಞೂ
ಸೊ ಆಲ್ಮೋಸ್ಟ್ ಅಡಲ್ಟ್ಸ್, ಮಕ್ಕಳಂತ ಹೇಳೋಕ್ಕಾಗಲ್ಲ, ಹದಿನೆಂಟು ಪಟ್ಟದ ಮೇಲ್ ವರ್ಷದ ಮಕ್ಕಳಿಗೆ ಬರುತ್ತೆ.
ಹೌದು.
ಅದಕ್ಕಿಂತ ಮುಂಚೆ ಏನೇ ಹಲ್ಲು ನೋವು ಬಂದರೂ ಅದು ವಿಸ್ಡಮ್ ಟೀತಿಗೆ ಸಂಬಂಧಪಟ್ಟಿರೋ ಯೂಶ್ವಲಿ ಸಾಧ್ಯತೆ ಇರಲ್ಲ.
ಹ್ಞೂ ಇನ್ನು ಕೊನೆಯದಾಗಿ ಮಕ್ಕಳು ರಾತ್ರಿ ಮಲಗಿದ್ದಾಗ ಹಲ್ಲು ಕಡಿಯೋದನ್ನು ನಾವು ಗಮನಿಸ್ತೀವಿ. ಎಷ್ಟೋ ಚಿಕ್ಕ ಮಕ್ಕಳಾಗಿದ್ದರೆ ಏನು ಹೇಳಿಬಿಡ್ತಾರೆ ಅಂತಂದರೆ ಹಲ್ಲು ಬರ್ತಾ ಇದೆ ಅದಕ್ಕೆ ಅದು ಕಡಿತಾ ಇದೆ ಅಂತ.
ಇಲ್ಲ, ಹಲ್ಲು ಕಡಿಯೋದು ಒಂದು ಅದನ್ನು ಬ್ರಕ್ಸಿಸಮ್ ಅಥವಾ ಪ್ಯಾರಾಫಂಕ್ಷನಲ್ ಹ್ಯಾಬಿಟ್ ಅಂತ ನಾವು ಕರಿತೀವಿ. ಅದು it may be because of indigestion, it may be because of some worm issues, ಅದನ್ನು ನಾವು ಡಿವರ್ಮಿಂಗ್ ಮಾಡಬೇಕಾಗತ್ತೆ ಮಕ್ಕಳಿಗೆ. ಆರ್ ಈಗಿನ ಒಂದು ಪರಿಸ್ಥಿತಿಲಿ ಹೇಳಬೇಕಂದ್ರೆ it may just be because of some stress. ಬೇರೆ ಎಲ್ಲೋ ಒಂದು ವಾತಾವರಣದಲ್ಲಿ ಸ್ಕೂಲಲ್ಲಾಗಿರ್ಬೋದು, ಇನ್ನೆಲ್ಲೋ ಸ್ಟ್ರೆಸ್ ಆಗಿ ಮಕ್ಕಳು ಹಲ್ಲು ಕಡಿಯೋದು ಬಹಳ ಸಾಮಾನ್ಯ. ಇದನ್ನು ಕೂಡ ನಾವು ಅರ್ಲಿ ಏಜಲ್ಲಿ ಅಡ್ರೆಸ್ ಮಾಡಬಹುದು.
ಒಳ್ಳೆಯದು ಡಾಕ್ಟರ್ ಶೇಷಪ್ರಸಾದ್ ಅವರೇ, ಇವತ್ತಿನ ಮಕ್ಕಳ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಮ್ಮ ಮಕ್ಕಳ ಜೊತೆಗೆ ಪೋಷಕರಿಗೂ ಸಾಕಷ್ಟು ಅಡ್ವೈಸ್ ಕೊಟ್ಟಿದ್ದೀರಾ ಅಬೌಟ್ ಡೆಂಟಲ್ ಕೇರ್, ದಂತಗಳ ರಕ್ಷಣೆ ಹೇಗೆ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ. ಇದಕ್ಕಾಗಿ ನಿಮಗೆ ಧನ್ಯವಾದ. ನಮಸ್ಕಾರ.
ತುಂಬ thank you madam, ತುಂಬ thanks, ನಮಸ್ಕಾರ.
ಮಕ್ಕಳೇ, ಕೇಳ್ತಾ ಇದ್ರಲ್ಲ ಅಂಕಲ್ ಡಾಕ್ಟರ್ ಶೇಷಪ್ರಸಾದ್ ಅವ್ರು ಹೇಳ್ತಾ ಇದ್ದಿದ್ದನ್ನು, ನಿಮಗೆಲ್ಲ ಕೇಳಿ ಇದರಿಂದ ಸಾಕಷ್ಟು ವಿಷಯ ತಿಳಿದಿದೆ ಅನ್ಸುತ್ತೆ. ಜೊತೆಗೆ ನಿಮ್ಮಪ್ಪ ಅಮ್ಮ ಯಾರಾದರೂ ಜೊತೆ ಕೂತಿದ್ರೆ ಅವರು ಕೇಳಿರ್ತಾರೆ ಅಂತ ಅಂದ್ಕೊಂಡ್ರೆ ಇನ್ನು ಮೇಲೆ ನಿಮ್ಮ ಹಲ್ಲುಗಳ ರಕ್ಷಣೆ ನಿಮ್ಮ ಕೈಯಲ್ಲೇ ಇರುತ್ತೆ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಹಕ್ಕಿ ಬಳಗ ಮುಗಿಸ್ತಾ ಇದ್ದೀವಿ. ಮತ್ತೆ ಸಿಗೋಣ, ಬಾಯ್.